ಅತ್ಯಂತ ಸಡಗರ ಸಂಭ್ರಮದಿಂದ ನಡೆದ ಹೋಳಿ ಹಬ್ಬದ ಬಣ್ಣದ ಹೋಕುಳಿ. ಕುಷ್ಟಗಿ ತಾಲೂಕಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೋಳಿ ಹಬ್ಬದ ನಿಮಿತ್ತ ಹೋಳಿ ಹಬ್ಬದ ಬಣ್ಣ ಬಣ್ಣದ ಹೋಕುಳಿ ಅತ್ಯಂತ ಸಡಗರ ಸಂಭ್ರಮದಿಂದ ನಡೆಯಿತು. ಪಟ್ಟಣದಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಪ್ರಾರಂಭವಾಗಿ ಮಧ್ಯಾಹ್ನ 1 ಗಂಟೆಯವರೆಗೆ ಪುರುಷರು ಮತ್ತು ಮಹಿಳೆಯರು ಸೇರಿದಂತೆ ಚಿಕ್ಕ ಮಕ್ಕಳು ಹಲಿಗೆ ನಾದಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಾ ಒಬ್ಬರಿಂದ ಮತ್ತೊಬ್ಬರಿಗೆ ಪರಸ್ಪರ ಬಣ್ಣವನ್ನು ಎರಚುತ್ತಾ ಅತ್ಯಂತ ಶಾಂತಯುತವಾಗಿ ಸಡಗರ ಸಂಭ್ರಮದಿಂದ ಹೋಳಿ ಹಬ್ಬವನ್ನು ಆಚರಣೆ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಜೆಜೆ ಆಚಾರ್ ಇವರ ನೇತೃತ್ವದಲ್ಲಿ ಶ್ರೀ ರಾಘವೇಂದ್ರ ಮಠದಲ್ಲಿ ಬ್ರಾಹ್ಮಣ ಸಮಾಜದವರು ಹೋಳಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು ಎನ್ನುವುದನ್ನು ಬಣ್ಣ ಬಣ್ಣ ಹೋಕುಳಿ ಆಡುವುದರ ಮೂಲಕ ಹೋಳಿ ಹಬ್ಬ ಸನಾತನ ಕಾಲದಿಂದಲೂ ನಡೆದು ಬಂದ ಒಂದು ಹಬ್ಬವಾಗಿದೆ ಮತ್ತು ಹಿರಿಯರ ಕಾಲದಿಂದಲೂ ನಡೆದು ಬಂದ ಪದ್ಧತಿ ಇದಾಗಿದ್ದು, ಹೋಳಿ ಹುಣ್ಣಿಮೆಯ ದಿನ ಕಾಮದೇವ ಮತ್ತು ರತಿದೇವಿಯ ಮೂರ್ತಿಯನ್ನು ಮಾಡಿ ಹುಣ್ಣಿಮೆಯ ದಿನ ಕಾಮದಹನ ಮಾಡುತ್ತಾರೆ. ತದನಂತರ ಮರುದಿನ ಧರ್ಮ ಶಾಂತಿ ಕಾಪಾಡಿಕೊಳ್ಳುವುದರ ಮೂಲಕ ಮನುಷ್ಯನು ತನ್ನ ಜೀವನದಲ್ಲಿ ಹೊಸತನ ತುಂಬಿಕೊಂಡು ಬಣ್ಣದಿಂದ ಹೊಸ ಜೀವನವನ್ನು ರೂಪಿಸಿಕೊಂಡು ಯಾವುದೇ ಪಾಪವನ್ನು ಮಾಡದೇ ಇದ್ದಲ್ಲಿ ಮತ್ತು ಪಾಪ ಮಾಡಿದ್ದಲ್ಲಿ ಬಣ್ಣದ ಮೂಲಕ ಕರ್ಮವು ತೊಳೆದು ಹೋಗಲಿ, ಹೊಸತನದ ಬದಲಾವಣೆಯನ್ನು ತಂದುಕೊಡಲಿ ಎನ್ನುವುದೇ ಹೋಳಿ ಹಬ್ಬವಾಗಿದೆ. ಹೋಳಿ ಹಬ್ಬದ ಖುಷಿ ವಿಚಾರವನ್ನು ಧರ್ಮದಿಂದ ಕಾಪಾಡಿಕೊಳ್ಳುವ ಬಗ್ಗೆ ತಿಳಿಸಿಕೊಟ್ಟರು. ತದನಂತರ ಬಾಲಕಿಯರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು, ಶಾಲಾ ಶಿಕ್ಷಕರು, ಶಾಲಾ ಮಕ್ಕಳು ಹೋಳಿ ಹಬ್ಬವನ್ನು ಶಾಲೆಯಲ್ಲಿ ಸಡಗರ ಸಂಭ್ರಮದೊಂದಿಗೆ ಮಕ್ಕಳೊಂದಿಗೆ ಬಣ್ಣದ ಹಬ್ಬವನ್ನು ಆಚರಣೆ ಮಾಡಿದರು. ಕುಷ್ಟಗಿ ಪೊಲೀಸ್ ಬಂದೋಬಸ್ತ್ ಕಾವಲಿನಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸಿಪಿಐ ಯಶವಂತ ಬೆಸನಹಳ್ಳಿ, ಪಿಎಸ್ಐ ಹನುಮಂತಪ್ಪ ತಳವಾರ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಗಲ್ಲಿ ಗಲ್ಲಿಗಳಲ್ಲಿ ಪೊಲೀಸ್ ಸಿಬ್ಬಂದಿಗಳನ್ನು ನೇಮಿಸಿ ಡಿಜೆ ಮತ್ತು ಕೆಮಿಕಲ್ ಮಿಕ್ಸ್ ಇರುವಂತಹ ಬಣ್ಣವನ್ನು ಯಾರ ಮೇಲೂ ಎರಚದಂತೆ, ತತ್ತಿ ಹೊಡೆಯುವುದನ್ನು ಮಾಡದಂತೆ ಬಹಳ ಮುಂಜಾಗ್ರತೆ ವಹಿಸಿ ಅಹಿತಕರ ಘಟನೆ ನಡೆಯದಂತೆ ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಯಶಸ್ವಿಯಾದರು.